Hi hello friends, welcome back to my YouTube channel. ನಾನಿವತ್ತು ನಿಮ್ಮೆಲ್ಲರನ್ನು ಥೈಲ್ಯಾಂಡ್ ಇಂಟರ್ನ್ಯಾಷನಲ್ ಶಾಪಿಂಗ್ ಫೆಸ್ಟಿವಲ್ಗೆ ಕರ್ಕೊಂಡು ಹೋಗ್ತಾ ಇದ್ದೇನೆ. ಇದೀಗ ಮೇನ್ ಎಂಟ್ರೆನ್ಸ್, ಅಲ್ಲಿಂದ ವಿಡಿಯೋ ಮಾಡ್ತಾ ಹೋಗ್ತಾ ಇದ್ದೇನೆ. ನೋಡ್ತಾ ನೋಡ್ತಾ ನಿಮಗೆ ವಿಷಯ ಹೇಳ್ತೇನೆ, ಏನೇನು ವಿಷಯ ಅಂತೇಳಿ. ಯಾಕಂದರೆ ಒಂದು ಮನೆಗೆ ಏನೇನು ಬೇಕು ಅಂದರೆ ಮ್ಯಾಟ್ ಆದರೂ ಮ್ಯಾಟಿಂದ ಹಿಡಿದು ಫುಲ್ ವಾಲ್ ಡೆಕೋರೇಷನ್, ಲೈಟ್ಸ್, ಪಾತ್ರಗಳು, ಆ ಥರ ಎಲ್ಲ ವಿಧದ ರೀತಿಯ ಡೆಕೋರೇಷನ್ಸ್ ಇದ್ದಿದ್ದು ಶಾಪಿಂಗ್ ಫೆಸ್ಟಿವಲ್ ಇದು. ಅದಕ್ಕೆ ನಾನು ಹೋಗಿದ್ದೆ. ಹಾಗೆ ನಿಮಗೆ ಅದನ್ನು ಈ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೇನೆ. ಬನ್ನಿ ನೋಡೋಣ. ಓಕೆ, ಈ ಶಾಪಿಂಗ್ ಫೆಸ್ಟಿವಲ್ ಎಲ್ಲಿ ನಡೆದದಂದರೆ ಮಂಗಳೂರಿನ ಪದವಿನಂಗಡಿಯಲ್ಲಿ ಈ ಶಾಪಿಂಗ್ ಫೆಸ್ಟಿವಲ್ ನಡೆದಿದೆ. ಇದು ಜುಲೈ ಹದಿನೇಳರಿಂದ ಇಪ್ಪತ್ತೊಂದು ತಾರೀಕಿನವರೆಗೆ ಇತ್ತು. ನಾನು ಜುಲೈ ಹದಿನೆಂಟಕ್ಕೆ ಈ ಶಾಪಿಂಗ್ ಫೆಸ್ಟಿವಲಿಗೆ ಹೋಗಿ ನೋಡಿಕೊಂಡು ಬಂದೆ. ಇದು ಬಿದಿರಿನಿಂದ ಮಾಡಿದ ಪ್ಲೇಟ್ಗಳು ಎಷ್ಟು ಚೆನ್ನಾಗಿತ್ತಂದರೆ ತುಂಬ ಒಳ್ಳೆ ಚೆನ್ನಾಗಿತ್ತು. ಇದು ನೋಡಿ, ಚಿಕ್ಕ ಚಿಕ್ಕ ಬೌಲ್, ಸ್ಪೂನು, ಫೋರ್ಕ್ಗಳು ಎಲ್ಲ ಇತ್ತು, ಸೌಟುಗಳು, ಪ್ಲೇಟ್ಸ್ ಎಲ್ಲ ಇತ್ತು. ನನಗೆ ನೋಡಿ ತುಂಬ ಖುಷಿ ಆಯಿತು. ಈ ಥರದ್ದೆಲ್ಲ ಬಿದಿರಿನದ್ದು ಮಾಡಿದ್ದು ತಗೊಳ್ಳಿ, ಇದು ಬಿದಿರಿನದ್ದು ಅಂತ ಅನಿಸೋದೇ ಇಲ್ಲ, ಹೇಗೆ ಮಾಡಿದಾರೋ ಗೊತ್ತಿಲ್ಲ. ಮತ್ತು ಈ ಶಾಪಿಂಗ್ ಫೆಸ್ಟಿವಲಿಗೆ ಥೈಲ್ಯಾಂಡ್, ಬ್ಯಾಂಕಾಕ್, ಆಮೇಲೆ ಬಾಂಗ್ಲಾದೇಶ್, ಅಫ್ಘಾನಿಸ್ತಾನ್, ಅಲ್ಲಿನ ಫುಡ್, ನಟ್ಸ್ ಅದೆಲ್ಲ ಬಂದಿತ್ತು. ಹಾಗೆ ಅಲ್ಲಿಂದೆಲ್ಲ ಜನ ಬಂದಿದ್ದರು, ಅವರೆಲ್ಲ ಫೆಸ್ಟಿವಲನ್ನು ನಡೆಸ್ತಾ ಇದ್ದರು. ಸೊ ಈಗ ಒಂದೊಂದಾಗಿ ವಿಡಿಯೋ ನೋಡ್ಕೊಂಡು ಬರೋಣ ಬನ್ನಿ, ಎಲ್ಲರೂ ಈ ಫೆಸ್ಟಿವಲ್ ನೋಡ್ಕೊಂಡು ಬರೋಣ.
Total pieces, total pieces sub.
Six ninety nine rupees. ಇದು ನೋಡಿ, ಹೊಸ ಮನೆಗಳೆಲ್ಲ ಇದ್ದರೆ, ಅದೇ ರೀತಿ ಹಳೆ ಮನೆಗಳಾದರೂ ಅಲ್ಲಿ ವಾಲ್ ಡೆಕೋರೇಷನ್ಗೆ ಒಳ್ಳೊಳ್ಳೆ ರೀತಿ ಪೇಂಟಿಂಗ್ ಮಾಡಿದ್ದಾರೆ. ಅದು ಏನದರಿಂದ ಪೇ ನೋಡಿ ಅಲ್ಲೇ ಪೇಂಟ್ ಮಾಡ್ತಾ ಇದ್ದಾರೆ. ನೋಡಿ, ಕೃಷ್ಣ ರಾಧೆ ಉಯ್ಯಾಲೆಯಲ್ಲಿ ಆಡ್ತಾ ಇರೋ ಪೇಂಟ್ ಮಾಡ್ತಾ ಇದ್ದಾರೆ. ಈಗ ನನ್ನ ಹಸ್ಬೆಂಡ್ ಅವರನ್ನು ಮಾತಾಡಿಸ್ತಾ ಇದ್ದಾರೆ. ಸೊ ಅವ್ರ ಹತ್ರ ಮಾತಾಡೋಣ.
पे करोगे फाइबर कुछ दिन बाद बेंड हो जाता है। वो सर्दी और गर्मी का असर होता है ना, वो न्यूटन का नियम, गर्मी पाके फैलती है चीज़ें, सर्दी पाके सिकुड़ती है, उससे भी होता है। तो ठंडे में थोड़ा श्रिंक होगा और गर्मी में थोड़ा ब्रॉड होगा, बेंड होगा। और एक साल बाद उसमें ये कुछ नहीं होगा, क्योंकि ये वाटर प्रूफ बोर्ड है और जितना इसका बोर्ड का करना है केमिकल और पानी में सब कुछ हो सकता है। सर हम लोग कोरियर नहीं तो उसमें उतना इसमें फाइबर में नहीं आएगा।
ಏ ಬಿಂದು ಮುಟ್ಟಿ ನೋಡು.
अभी थोड़ा गीला होगा वो, हाँ पेंट किया मैंने, तो थोड़ा अभी थोड़ी देर में सूख जाएगा। मतलब जो चिकनापन ग्लो है ना वो फाइबर में कभी नहीं आएगा।
ಅವ್ರು ಹೇಳಿದರು ಇದೆಲ್ಲ ಫೈಬರಿಂದ ಮಾಡೋದಂತೆ ಅವರು, ಆಮೇಲೆ ಅದಕ್ಕೆ ಪೇಂಟ್ ಕೊಡೋದು. ನೆಕ್ಸ್ಟ್ ಇಲ್ಲಿ ಬಂದುಬಿಟ್ಟು ನೋಡಿ, ಎಲ್ಲ ತಾಮ್ರದ ಪಾತ್ರಗಳು, ತಾಮ್ರದ ದೀಪಗಳು, ಕಪ್ಗಳು, ಪ್ಲೇಟ್ಸ್. ಆಮೇಲೆ ಅಲ್ಲಿ ಸ್ಪೆಷಲ್ ಏನಂದರೆ ನೋಡಿ ಇದು ದೀಪ, ಇದು ಹಣ್ಣು ಹಂಪಲೆಲ್ಲ ದೇವರಿಗೆ ಇಡುವಂಥದ್ದು. ಮತ್ತು ನನಗೆ ಇಷ್ಟ ಆದದಲ್ಲಿ ನೋಡಿ ತಾಮ್ರದ ಕುಕ್ಕರ್ ತುಂಬ ಚೆನ್ನಾಗಿತ್ತು, ಕ್ಯೂಟಾಗಿತ್ತು. ತಾಮ್ರದಲ್ಲೇ ಈಗ ಅಡುಗೆ ಎಲ್ಲ ಮಾಡ್ಬೋದು ನೋಡಿ, ತುಂಬ ಕ್ಯೂಟಾಗಿತ್ತು. ಅದಕ್ಕೆ ಅವನು ಹಣ ಹೇಳಿದ್ದು ಹದಿನೈದು ಸಾವಿರ ಏನೋ ಹೇಳಿದ. ತುಂಬ ಚೆನ್ನಾಗಿತ್ತು ಕುಕ್ಕರ್ ಅಂತೂ ನಂಗೆ ಭಾರಿ ಇಷ್ಟ ಆಯಿತು. ಅಲ್ಲಿದ್ದ ಪ್ಲೇಟ್ಸ್ ಎಲ್ಲ ಇಷ್ಟ ಆಯಿತು. ಈಗ ತಾಮ್ರದಲ್ಲೇ ಅಡುಗೆ ಮಾಡುವವರಿದ್ದರೆ ಪ್ಲೇ ಅಲ್ಲಿ ಬೇಕಾದೆಲ್ಲ ಇತ್ತು. ಇದು ಬಂದುಬಿಟ್ಟು ಇದು ಹ್ಯಾಂಗ್ ಮಾಡೋದು ನೇಮ್ ಪ್ಲೇಟ್ಸ್, ವೆರೈಟಿ ವೆರೈಟಿ ಚಿತ್ರಗಳ ನೇಮ್ ಪ್ಲೇಟ್ಸ್. ನಮ್ಮ ನಮ್ಮ ಹೆಸರು ಮನೆ ಎದುರೆಲ್ಲ ಹಾಕೋದಾದರೆ ಅದನ್ನು ಅದರಲ್ಲಿ ಹೆಸರು ಅಟ್ಯಾಚ್ ಮಾಡ್ಬೋದು. ಇದು ಬ್ಯಾಗ್ಗಳು, ವೆರೈಟಿ ವೆರೈಟಿ ಒಳ್ಳೊಳ್ಳೆ ಬ್ಯಾಗ್ಸ್ಗಳೆಲ್ಲ ಇತ್ತು. ಇದು ಬಟ್ಟೆ ಬ್ಯಾಗ್, ಬಟ್ಟೆದು ಬ್ಯಾಗು ತುಂಬ ಚೆನ್ನಾಗಿತ್ತು ಅದು ಕೂಡ. ಆಮೇಲೆ ನೆಕ್ಸ್ಟ್ ಇದು ನೋಡಿ ಗೋಡೆ ಅವರು ಚಿತ್ರ ಬಿಡಿಸೋದು, ವೆರೈಟಿ ವೆರೈಟಿ ಇತ್ತು. ಇದಕ್ಕೆಲ್ಲ ಒಂದೊಂದಕ್ಕೆ ಐದೈದು ಸಾವಿರ ಹತ್ತು ಹತ್ತು ಸಾವಿರ ಎಲ್ಲ ಇತ್ತು ಗೊತ್ತಾ. ಒಳ್ಳೆ ರೇಟಿನ ಭಿತ್ತಿ ಚಿತ್ರಗಳು. ಇದು ನೋಡಿ ಬಂದು ಎಲ್ಲ ಮಂಚ, ಬೀಟಿ ಮರದ ಕಬೋರ್ಡ್, ಮಂಚ, ಆಮೇಲೆ ಟೇಬಲ್ಸ್, ಡೈನಿಂಗ್ ಟೇಬಲ್ ಎಲ್ಲ. ಈ ಕಡೆ ಬಂದುಬಿಟ್ಟೆಲ್ಲ ಚಿತ್ರಗಳೆಲ್ಲ ಪೇಂಟ್ ಮಾಡೋದು, ಅದೇ ರೀತಿ ಗ್ಲಾಸಿಂದೆಲ್ಲ ಅವರು ಅಂಟಿಸಿ ಅದನ್ನು ರೆಡಿ ಮಾಡೋದು. ನೋಡಿ ಇಲ್ಲಿ ನೋಡಿ ನವಿಲುಗಳನ್ನೆಲ್ಲ ಚಂದ ಚಂದ ಮಾಡಿದ್ದಾರೆ. ಎಷ್ಟು ಚಂದ ಇತ್ತಂದರೆ ಎಲ್ಲವನ್ನು ಬೈ ಮಾಡುವ ಅಂತೇಳಿ ಅನಿಸ್ತಿತ್ತು. ಎಲ್ಲ ಮ ಒಂದು ಮನೆಗೆ ಏನೆಲ್ಲ ಬೇಕು ಅದು. ಇದು ನೋಡಿ ಫುಲ್ ಇದು ಅಂತ ಹೇಳೋದು ಸ್ಕ್ರೀನ್ಗಳು, window screens, variety variety curtains ಇದ್ದು, ಎಲ್ಲ ಚಂದ ಚಂದ ಇತ್ತು. ಇದು ನೋಡಿ ಕರೆಂಟ್ ಉಳಿಸುವ ಒಂದು ಮೆಷಿನ್, ಅದೇನಂತ ಅವ ಹೇಳಿ
Same voltage, but zero point eight ampere. And after plugging down, you will see one point one. Any three pin socket, either in hall room, bedroom, kitchen room, washroom, one device will be sufficient for your entire house. Consumption capacity maximum five kilowatts. At a time, two A Cs and normal appliances of the home can be easily run with this single device. If you're paying two thousand rupees electricity bill, every month five hundred to six hundred will be less with this device.
ಹ್ಞೂ
ಇಲ್ಲಿ ಫೈವ್ ಲೇಯರ್ ಉಂಟು basically, five six layer.
Manufacturer.
ನನಗೆ ಮ್ಯಾನುಫ್ಯಾಕ್ಚರರ್ ಹಾಕಿದ್ದು ರಿಟೇಲ್.
ಮಾಡ್ಕೊಳ್ಬೋದು.
ಇದು ಎಂತ?
ಅದು ಸ್ಟಾಪರ್ ಸರ್. ಈಗ ನೀವು ಸೇಮ್ ಚೇರ್ ಬೇಕಂದ್ರೆ ಒಂದು ಸ್ಟಾಪರ್ ಸರ್. ಈಗ ನಿಮಗೆ ಇದೇ ಚೇರ್ ಬೇಕಂದ್ರೆ ಇದೊಂದು ಸ್ಟಾಪರ್ ಹಾಕೊಂಡ್ರೆ ಆಯ್ತು.
ಇಲ್ಲಿ ಬೆಂಗಳೂರಿನಲ್ಲ ನೀವು?
ಸರ್, ನಾವು ಬ್ಯಾಂಗ್ಳೂರ್ ಮಡಿಕೇರಿ ಸರ್, ನಮ್ಮ ಬೇಸ್.
ಮಡಿಕೇರಿ. ನಂಗೆ ಬರ್ಕೊಳ್ಳಿ.
ಇಲ್ಲೇ ಬುಕ್ ಮಾಡ್ಕೊಳ್ಬೇಕು
ಇಲ್ಲ, ಕನ್ಸ್ಟ್ರಕ್ಷನ್ ಅಲ್ಲಿ ಇದೆ ನಮ್ದು ಒಂದು ಪ್ಲಾನಿಂಗ್ ಇದೆ, ಬೀಚ್ ಸೈಡ್ ಇದೆ, ಹಾಗೆ ಅದಕ್ಕೆ ಕೇಳ್ತಾ ಇರೋದು.
ಸರ್. ನಾ ಓಕೆ.
What is this? Right? ये क्या है?
ये सर prunes है, prunes.
So ಅಲ್ಲಿ ಉಂಟು ನೋಡಿ.
ವೆರೈಟಿ ವೆರೈಟಿ ಡ್ರೈ ಫ್ರೂಟ್ಸ್ ಇತ್ತು. ಇದು ಬಂದು ಇದು ಫ್ಯಾನ್ಸಿ ಐಟಮ್ಸ್, ಕ್ಲಿಪ್ಸ್, ಕಿವಿಯದು ಆ ಥರ ಎಲ್ಲ ತುಂಬ ಚೆನ್ನಾಗಿತ್ತು. ಆಮೇಲೆ ಸಾರಿಗಳೆಲ್ಲ ಇತ್ತು ನೋಡಿ, ಫುಲ್ ಫ್ಯಾನ್ಸಿ, ನಮಗೆ ಏನೆಲ್ಲ ಹೆಂಗಸರಿಗೆ ಬೇಕು ಅದೆಲ್ಲ. ಮತ್ತು ಚಂದ ಚಂದ ಸಾರಿಗಳು, ಒಂದಕ್ಕಿಂತ ಒಂದು ಚಂದ ಸಾರಿಗಳಿತ್ತು. ಇದು ನೋಡಿ ಮಿನಿ ಡೆಕೋರೇಷನ್ ಇದು, ಹೀಗೆ ಶೋಕೇಸಲ್ಲೆಲ್ಲ ಇಡಲಿಕ್ಕೆ ಎಷ್ಟು ಕ್ಯೂಟ್ ಇತ್ತಂದರೆ ತುಂಬ ಕಲರ್ ಕಲರ್ಫುಲ್ಲಾಗಿತ್ತು ನೋಡಿ, ನನಗೆ ಆಶ್ಚರ್ಯ ಇತ್ತು. ಇದೆಲ್ಲ ಬ್ಯಾಂಕಾಕ್, ಥೈಲ್ಯಾಂಡ್ ಅಲ್ಲಿಂದೆಲ್ಲ ಬಂದದ್ದಿದು, ತುಂಬ ಚೆಂದ ಇತ್ತು. ಇದು ಬಂದರೆ ಇದು ಇದು ಎಂಥ ಪರ್ಫ್ಯೂಮ್, ನಾವು ಈ ಥರ ಸ್ಪ್ರೇ ಥರ ಹಾಕ್ತೇವಲ್ಲ, ವಾಟ್ರ್ ನೀರು ನೀರು ಥರ ಇರೋದು ಅಂಥದ್ದಲ್ಲ, ಇದೊಂಥರ ಪೇಸ್ಟ್ ಥರ ಇರ್ತದೆ. ಇದನ್ನು ನಾವು ಚೂರು ಕೈಯಲ್ಲಿ ತಗೊಂಡು ಕಿವಿ ಹತ್ರ ಎಲ್ಲಿ ಬೇಕು ನಮ್ಮ ಕೈಗಳ ಹತ್ರ ಅಲ್ಲೆಲ್ಲ ಹಚ್ಚಿಕೊಳ್ಬೋದು. ತುಂಬ ಒಳ್ಳೆ ಪರಿಮಳ. ಈ ಥರ ಬಾಕ್ಸ್ ಬಾಕ್ಸ್ ಥರ ಇದೆ. ಅವನು buy one get one free, ಒಂದು ತಗೊಂಡ್ರೆ ಇನ್ನೊಂದು ಫ್ರೀ. ಹಾಗೆ ಫೈವ್ ಹಂಡ್ರೆಡ್ ರುಪೀಸಿಗೆ ಎರಡೇನೋ ಕೊಡ್ತಾನೆ ಅವನು. ತುಂಬ ಒಳ್ಳೆ ಇತ್ತು, ಪರಿಮಳ ಇತ್ತು. ಈ ಥರ ಬೇರೆ ಪರ್ಫ್ಯೂಮ್, ನಮ್ಮ ಸ್ಪ್ರೇ ಪರ್ಫ್ಯೂಮ್ಗಿಂತ ಇದೊಂಥರ ಡಿಫ್ರೆಂಟ್ ಇತ್ತು ನೋಡಿ. ಅವ ಹೇಳ್ತಾನೆ ಇದು ತುಂಬ ಚೆನ್ನಾಗಿದೆ, ತಗೊಳ್ಳಿ ತಗೊಳ್ಳಿ ಅಂತ ಹೇಳ್ತಾ ಇದ್ದ. ಆದರೆ ನಾವು ಬೈ ಮಾಡಲಿಕ್ಕೇನು ಹೋಗಲಿಲ್ಲ, ಎಲ್ಲ ಒಂದು ಎಲ್ಲ
होलसेल में लेने वाले कुछ नहीं, सिर्फ एग्जीबिशन सेल।
ಕ್ಯೂಟ್ ಕ್ಯೂಟ್ ಕ್ಲಿಪ್ಸ್ ಎಲ್ಲ ಇತ್ತು. ಇವರೆಲ್ಲ ಬ್ಯಾಂಕಾಕಿಂದ ಬಂದದ್ದು, ಇದೆಲ್ಲ ಬ್ಯಾಂಕಾಕಿಂದ ಬಂದದ್ದು. ತುಂಬ ಚೆನ್ನಾಗಿತ್ತು, ಮಕ್ಕಳಿಗಂತೂ ತುಂಬ ಖುಷಿ ಆಗ್ಬೋದು. ಇದು ಹೈದರಾಬಾದಿನ ಒಬ್ಬ ಅವ್ರದ್ದು ಮಾಲೆ ಎಲ್ಲ ಹೈದರಾಬಾದಿನವರು ಮಾಡೋದು. ಇದು ಕಲ್ಲಿಂದ ಎಲ್ಲ ಮಾಡಿದ್ದು, ತುಂಬ ಇದು ಕೂಡ ತುಂಬ ಚೆನ್ನಾಗಿತ್ತು. ಎಲ್ಲ ನೋಡಿದೆ, ಎಲ್ಲ ವೀಡಿಯೋ ಮಾಡಿದೆ ಅಷ್ಟೇ, ಬ ಪರ್ಚೇಸ್ ಮಾಡಲಿಕ್ಕೇನು ಹೋಗಲಿಲ್ಲ ನಾನು. ಇಲ್ಲಿ ಇದು ನೆಕ್ಸ್ಟ್ ಇದು ಕಾಗದದ ಹೂಗಳು, ಇದು ಕೂಡ ಚೆನ್ನಾಗಿತ್ತು. ಮನೆಗೆ ಡೆಕೋರೇಷನಿಗೆಲ್ಲ ಇಡಲಿಕ್ಕೆ ತುಂಬ ಚೆನ್ನಾಗಿದ್ದು, ಯೂಸ್ಫುಲ್ ಆದದ್ದು. ಇಲ್ಲಿ ಬರೋದಾದ್ರೆ ತುಂಬ ಒಳ್ಳೆ ಹಣ ಇಟ್ಕೊಂಡು ಕೈಯಲ್ಲಿ ಇಟ್ಕೊಂಡು ಬರಬೇಕು, ಅನ್ ಬಂದರೆ ಎಲ್ಲ ಒಳ್ಳೊಳ್ಳೆ ರೀತಿದು ಪರ್ಚೇಸ್ ಮಾಡ್ಬೋದು. ಇಲ್ಲಿ ನೋಡಿ
ಹ್ಮ್, ಚಂದ ಉಂಟಲ್ಲ.
Sleeveless पर सब पे।
ಚಳಿ ಆಗುದಿಲ್ಲ ಮಾರ್ರೆ, ಇದು ಹಾಕಿದ ಕೂಡಲೇ. ಮುಜೆ ठंडा. ಇದು ಒಂದು ಓವರ್ ಕೋಟ್ ಥರ, ಇದು ದುಬೈಯಿಂದ ಬಂದದ್ದು. ಇದು ಒಂದಕ್ಕೆ ಎರಡು ಸಾವಿರ ರೂಪಾಯಿ ಅಂತೆ. ವೆರೈಟಿ ಲೈಟ್ಸ್, ವೆರೈಟಿ ಮ್ಯಾಟ್ಸ್ ತುಂಬ ಎಲ್ಲ ಚಂದ ಚಂದ ಇತ್ತು. ಇದು ಒಳ್ಳೊಳ್ಳೆ ಬ್ಯಾಗ್ಗಳಾಯ್ತಾ, ಒಳ್ಳೆ ಚಂದ ಚಂದ ಬ್ಯಾಗ್ಗಳು. ಇದು ಬಂದದ್ದು ಇಲ್ಲಿಂದ, ಚೆನ್ನೈಯಿಂದ. ತುಂಬ ಒಳ್ಳೆ ಬ್ಯಾಗ್ ಅಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡೋದಂತೆ ಇವರು. ಹಾಗೆ ಒಳ್ಳೆ ಇತ್ತು ಈ ಬ್ಯಾಗ್ಗಳೆಲ್ಲ, ಒಳ್ಳೆ ನಮಗೆ ರೀಸನಬಲ್ ರೀಸನಬಲ್ ರೇಟಿಗೆ ಅವೈಲೇಬಲ್. ಇದು ಅಂದರೆ ನಮ್ಮ ಮಸಾಜ್ ಮಾಡೋದು, ಬೆನ್ನು ಕಾಲೆಲ್ಲ ಮಸಾಜ್ ಮಾಡ್ತದೆ ಅದು. ನೋಡಿ, ನನ್ನ ಬೆನ್ನು ಹಿಂದೆ ಅದು ಇಟ್ಟಿದ್ದಾರೆ, ಖುಷಿ ಆಗ್ತಾ ಉಂಟು. ಬೆನ್ನು ಹಿಂದೆ ಫುಲ್ಲು ಇಡೀ ಒಳ್ಳೆ ರೀತಿಯಲ್ಲಿ ಪ್ರೆಸ್ ಮಾಡಿ ಮಸಾಜ್ ಕೊಡ್ತಾ ಇದೆ. ಇದು ಒಂದಕ್ಕೆ ಇದಕ್ಕೂ ಕೂಡ ಟೂ ತೌಸಂಡ್ ರುಪೀಸ್ ಅಂತ ಹೇಳಿದರು. ನೋಡಿ, ಆ ರೀತಿ ಇದೆ.
ये देखो, ये भी खा के देखो कितना बढ़िया है।
देख सर।
ಹೇಗೆ ಹಸಿವೆ ಆಗ್ತಾ ಉಂಟು.
घर में करोगे तो ऑयल डालोगे, इधर ऑयल नहीं डालना, घी नहीं डालना, बटर नहीं डालना, बिना ऑयल घी बटर के बनाओ।
ಒಳ್ಳೆ ಉಂಟು, ಒಳ್ಳೆ ಉಂಟು.
ऐसे ही आपने डोसा करना है, उत्तपम करना है, वो सारी चीजें आप इसके अंदर कर सकते
ಹಾ, ಹೇಗೂ ಹಸಿವೆ ಆಗ್ತಾ ಉಂಟು.
ಏತ್ ಹೌದು, ಎರಡು ಸಾವಿರ.
ಹೌದಾ?
ಹಲೋ.
ಎರಡು ಸಾವಿರ ಅಂತ.
हो। ये देखिए मैडम, Two thousand three hundred.
ಕಿತ್ನಾ?
ಎಣ್ಣೆ ಪಾಡ್ಡೆ, ನೀರು ಪಾಡ್ನು ಶುರು ನೀರು ಪಾಡ್ದು ಬೊಕ್ಕ.
ಹಾಂ,
हाँ, तीन पार्ट। ये देखो पनीर खा के देखो। ऐसे ये सब्जियां बनानी है, ये सब्जियां भी बनाओ। गाजर है, लेडी फिंगर है, सारी चीजें हैं आपकी।
ಕ್ಯಾರೆಟ್
ಹ್ಮ್, ಒಳ್ಳೆ ಉಂಟು.
ऑयल बॉयल में करते हो, सारे बिना ऑयल के करो।
ಬಟಾಟೆ.
ऑयल नहीं डालना, घी नहीं डालना, बटर नहीं डालना, बिना ऑयल घी बटर के ही आपने इसके अंदर बनाना है सर।
ತಿರುಗಿ ತಿರುಗಿ ಬಡವಾಂಡ ಮುಂದೆ.
ಬಡ ಎಂತ ಬಿಸಿಯಾ?
ये देखो,
नान भी बना सकते हैं, नान भी।
हाँ नान बनाओ, रोटी बनाओ, पराठे बनाओ, सारी चीजें बनेगा, हर एक चीज।
ಹಾಗೆ ಥೈಲ್ಯಾಂಡ್ ಇಂಟರ್ನ್ಯಾಷನಲ್ ಎಕ್ಸಿಬಿಷನಲ್ಲಿ ಏನೇನೋ ಇತ್ತು ನೋಡಿ, ಡ್ರೆಸ್ಸಸ್ ಎಲ್ಲ ವೆರೈಟಿ ಇತ್ತು. ಹಾಗೆ ಇಷ್ಟು ಮ ವಿಡಿಯೋ ಮಾಡಿದೆ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.